ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಖುಷಿ ಬುಜುರ್ಕಿ ಅಂತ. ಮೊದಲನೇದಾಗಿ ನನ್ನ ಗುರುಗಳಾದಂಥ ಶ್ರೀದೇವಿ ಹೂಗಾರ್ ಮ್ಯಾಮಿಗೆ ನನ್ನ ಕೋಟಿ ಕೋಟಿ ನಮನಗಳು. ನಾನು ಫಸ್ಟ್ ಮಾಸ್ಟರ್ ಮೈಂಡ್ ಟ್ರೈನರ್ ಅಕಾಡೆಮಿಗೆ ಹೆಂಗೆ ಪರಿಚಯ ಆದ ಅಂದರೆ, ಮೊದಲಿಗೆ ನಮ್ಮ ಅಮ್ಮ ಆದಂಥ ಇಂದುಮತಿ ಬುಜುರ್ಕಿಯವರು ಆನ್ಲೈನ್ ಮುಖಾಂತರ ಕ್ಲಾಸಸ್ ಅಟೆಂಡ್ ಆಗ್ತಿದ್ರು. ಅವ್ರು ಶ್ರೀದೇವಿ ಮ್ಯಾಮ್ ಜೊತೆ ಕನೆಕ್ಟ್ ಆದಾಗ ಆನ್ಲೈನ್ ಕ್ಲಾಸಸ್ ಕೇಳೋ ಹೊತ್ತಿಗೆ ನನಗೂ ಹೇಳ್ಕೊಟ್ರು, ನಿನ್ನ ಸ್ಟಡೀಸಿಗೆ ಭಾಳ ಹೆಲ್ಪ್ಫುಲ್ ಆಗ್ತದೆ ಮಗ ಇದು, ಮೆಡಿಟೇಷನ್ ಮಾಡೋದ್ರಿಂದ ಕಾನ್ಸಂಟ್ರೇಟ್ ಹೆಚ್ಚಿಗೆ ಆಗ್ತೈತಿ, ಅದಾದಮೇಲೆ ಫೋಕಸ್ ಮಾಡ್ಬೋದು ಸ್ಟಡೀಸ್ ಮೇಲೆ ಜಾಸ್ತಿ ಅಂತ ಹೇಳ್ತಿದ್ರು. ಆ್ಯಂಡ್ ಫಸ್ಟ್ ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ ನನಗೆ, ಲೈಕ್ ಮೆಡಿಟೇಷನ್ ಅಂದರೆ ಏನು ಅಂತ. ಸ್ವಲ್ಪ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ನಾನು ಆನ್ಲೈನ್ ಕ್ಲಾಸಸ್ನಲ್ಲಿ ಫಸ್ಟ್ ಕಲಿತೆ. ಆ್ಯಂಡ್ ಹಾಗೆ ಕಲಿತಾ ಹೋದಾಗ ನನಗೆ ಭಾಳಷ್ಟು ಇಂಟ್ರೆಸ್ಟ್ ಬಂತು. ಲೈಕ್ ಅವ್ರವ್ರು ಕೊಡೋ ಒಂದೊಂದು ಟಾಸ್ಕ್ ಆಗಲಿ, daily basis and activities something interest ಅನಿಸ್ತು. ಅದಾದಮೇಲೆ ಹಾಗೆ ಶ್ರೀದೇವಿ ಮ್ಯಾಮ್ ಜೊತೆ ಕನೆಕ್ಷನ್ ಬೆಳೀತಾ ಹೋಯಿತು. ಅದಾದಮೇಲೆ after last month, last year ಡಿಸೆಂಬರ್ನಾಗ offline master mind training ಇಟ್ಟಿದ್ರು ಮ್ಯಾಮ್. ಸೊ ಆವಾಗ ನಾನು ಫಸ್ಟ್ ಮೀಟ್ ಆಗಿದ್ದು ಶ್ರೀದೇವಿ ಮ್ಯಾಮಿಗೆ. ಫಸ್ಟು ಅದು offline master mind training attend ಆಗೋದಕ್ಕಿಂತ ಮುಂಚೆ ಭಾಳ ಕ್ಯೂರಿಯಾಸಿಟಿ ಇತ್ತು, ಲೈಕ್ ಏನಿರ್ಬೋದು, ಏನು ಮಾಡಿಸ್ತಾರೆ, ಹೆಂಗಿರ್ತದೆ ಮಾಸ್ಟರ್ ಮೈಂಡ್ ಟ್ರೈನಿಂಗು, ಏನೂ ನನಗೆ ಅಷ್ಟು ನಾಲೆಜ್ ಇರಲಿಲ್ಲ ಅದ್ರ ಬಗ್ಗೆ. ಅದಾದಮೇಲೆ ಹೋದ ನಂತರ ಲೈಕ್ ಒಂದು ಒಂದು ಅವ್ರ ಆ್ಯಕ್ಟಿವಿಟೀಸ್ ಆಗಲಿ, ಟಾಸ್ಕ್ ಆಗಲಿ ಹಿಂಗೆ ಮಾಡಿಸ್ತಾ ಹೋದಾಗ ಭಾಳ ಲೈಕ್ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಒಂದೊಂದು ಆ್ಯಕ್ಟಿವಿಟೀಸ್ ಟಾಸ್ಕು ಲೈಕ್ ನಿಮ್ಮ ಲೈಫ್ ರಿಲೇಟೆಡ್ ಇರ್ತದೆ, ಅದ್ರ ಬಗ್ಗೆ ಮೋಟಿವೇಶನ್ ಹೇಳ್ತಾರೆ, ಇದರಲ್ಲಿ ನೀವು ಏನು ಕಲಿಬೋದು ನಿಮ್ಮ ಲೈಫ್ನಾಗ ಅದೆಲ್ಲ ಹೇಳ್ಕೊಡ್ತಾರೆ ನಮ್ಮ ಶ್ರೀದೇವಿ ಮ್ಯಾಮು. ಅದಾದಮೇಲೆ ಹೋಗ್ತಾ ಹೋಗ್ತಾ ಫಸ್ಟ್ ಟೈಮ್ ಹೋದಾಗ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಬೀದರ್ನಲ್ಲಿತ್ತು. ಅದು ಆವಾಗ ಎಲ್ಲರೂ ಲೈಕ್ ಸ್ಟ್ರೇಂಜರ್ಸ್, ನಾವು ಫಸ್ಟ್ ಟೈಮ್ ಒಬ್ರಿಗೊಬ್ರು ನೋಡೋದು. ಆನ್ಲೈನ್ನಾಗ ಕ್ಲಾಸ್ ಅಟೆಂಡ್ ಆಗ್ತಿದ್ವಿ, ಆಫ್ಲೈನ್ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಎಲ್ಲ ಹೈದ್ರಾಬಾದ್ಲಿಂದ ಬಂದಿದ್ದರು ಟ್ರೈನರ್ಸು, ಕರ್ನಾಟಕದಿಂದ ಬೇರೆ ಬೇರೆ ತಾಲೂಕಲ್ಲಿಂದ ಬಂದಿದ್ದರು. ಅದ್ರಾಗ ನಾವು first time strangers, only 3 days offline class ಇತ್ತು. ಬರ್ತಾ ಬರ್ತಾ ಇಷ್ಟು ಫ್ರೆಂಡ್ಲಿ ಎನ್ವೈರ್ಮೆಂಟ್ ಕ್ರಿಯೇಟ್ ಆಯಿತು. ಆ್ಯಂಡ್ ಸಪೋರ್ಟಿವ್ ಸಿಸ್ಟಮ್, ಒಬ್ರಿಗೊಬ್ರು ಭಾಳ ಸಪೋರ್ಟ್ ಮಾಡ್ತಿದ್ರು. ನಿನ್ಗೆ ಏನಾರ ಪ್ರಾಬ್ಲಮ್ ಆದರೆ ನನಗೆ ಹೇಳ್ಕೊ, I will find a solution for it ಅಂತ. ಅದಾದಮೇಲೆ ಹೋದಾಗ ಸ್ಟ್ರೇಂಜರ್ಸ್ ಇದ್ದವರು ಬರ್ತಾ ಬರ್ತಾ ಒಂದು ಫ್ಯಾಮ್ಲಿಯಾಗಿ ವಾಪಸ್ ಬಂದ್ವಿ. ನಾನು ಕಲ್ತಿದ್ದು ಮಾಸ್ಟರ್ ಮೈಂಡ್ ಟ್ರೈನಿಂಗ್ನಲ್ಲಿ ಅಂತಂದರೆ ಜಾಸ್ತಿ ಫಸ್ಟ್ ಭಾಳ ಕನ್ಫ್ಯೂಷನ್ ಇತ್ತು. ಅಂದರೆ ನನ್ನ ಸ್ಟಡೀಸ್ ಮ್ಯಾಟ್ರ್ನಾಗ ಏನು ಸ್ಟಡೀಸ್ ಮಾಡಬೇಕು, ಲೈಕ್ ಟೈಮ್ ಭಾಳ ವೇಸ್ಟ್ ಮಾಡ್ತೀನಿ ನಾನು ಕಾನ್ಸ್ಟೆಂಟಾಗಿ.
ಹಿಂಗೆ ಶೆಡ್ಯೂಲ್ಡ್ ಡೇ ಅಂತ ಇರ್ತಿದ್ದಿಲ್ಲ. ಅದಾದ್ಮೇಲೆ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಮುಗಿಸ್ಕೊಂಡು ಆದ್ಮೇಲೆ ನಾನು ಸ್ಟಡೀಸ್ನಾಗ ಭಾಳ ಫೋಕಸ್ ಆಗಿರ್ತೀನಿ. ಆಮೇಲೆ ಕಾನ್ಸಂಟ್ರೇಟು ಜಾಸ್ತಿ ಬೆಳ್ದದ ಮೆಡಿಟೇಷನ್ ಎಲ್ಲ ಟಿಪ್ಸ್ ಫಾಲೋ ಮಾಡೋದ್ರಿಂದ. ಆಮೇಲೆ ಲೈಕ್ ಅಲ್ಲಿ ಹೋಗಿ ಬರೋಣ ಮ್ಯಾಮ್ ನಿಮ್ದು ಏನೇನು ಅಚೀವ್ಮೆಂಟ್ಸ್ ಅದಾವ, ಟಾರ್ಗೆಟ್ಸ್, ಗೋಲ್ಸ್ ಎಲ್ಲ ಬರ್ದಿಡ್ರಿ ಅಂತ ಹೇಳಿದರು. ನಾನು ಬರೆದಿದ್ದೆ. ನಾನು ಏನು ಬರ್ದೀನಿ ಅದೆಲ್ಲ ಫಾಲೋ ಮಾಡಾಕತ್ತೀನಿ ಈಗ just in my present life. ಅಲ್ಲಿ ಹೋಗೋದ್ರಿಂದ ಭಾಳ ಭಾಳ ಬೆನಿಫಿಟ್ಸ್ ಅದಾವೆ ರೀ ನಿಮಗೆ. ನೀವು ಏನಂತೀರಿ, ಲೈಕ್ ನಿಮಗದು ಅಪಾರ್ಚುನಿಟಿ ಸಿಕ್ಕಿಲ್ಲ ಅಂದ್ರೆ ಒಂಥರ ಗೋಲ್ಡನ್ ಅಪಾರ್ಚುನಿಟಿ, ಅದೃಷ್ಟ ಬಾಗಿಲು ಏನಂತೀರಲ್ಲ, ಅದೇ ಮಾಸ್ಟರ್ ಮೈಂಡ್ ಟ್ರೈನಿಂಗ್. ನೀವು ಹೋಗೋತ್ತಿಗೆ ಲೈಕ್ ಏನೂ ಒಯ್ಯಂಗಿಲ್ಲ ಅಲ್ಲಿ, ಜಸ್ಟ್ ನೀವು ನೀವಾಗ ಹೋಗಿರ್ತೀರಿ. ಬಟ್ ವಾಪಸ್ ಏನು ಬರ್ತೀರಲ್ಲ, ಒಂದು ಹೊಸ ಲೈಕ್ ನಿಮ್ದು ಹೊಸ ವರ್ಷನ್ ಬಂದಂಗೆ ಇರ್ತೈತಿ. ಲೈಕ್ ವಾಪಸ್ ಬರೋತ್ತಿಗೆ ma'am blessings, positive energy and ನಿಮ್ಮ ಲಕ್ ಎನ್ಹ್ಯಾನ್ಸ್ ಆಗ್ತೈತಿ. ನೀವು ಬಂದಾದ್ಮೇಲೆ ಫುಲ್ ಬ್ಯುಸಿ ಇರ್ತೀರಿ. ನಿಮ್ದು ಕರಿಯರ್ ಆಗಲಿ, ಎಜುಕೇಷನ್ ಆಗಲಿ, ಬಿಸ್ನೆಸ್ ಆಗಲಿ, ಅಥವಾ ಯಾವುದೇ ಫೀಲ್ಡ್ನಾಗ ನೀವು ಎತ್ರಿಗೆ ಬೆಳಿಬೇಕು, ಸಕ್ಸಸ್ ಸಿಗ್ಬೇಕಂತ ಅಂತೀರಲ್ಲ, ಅದ್ರಾಗ ಎಲ್ಲರೂ ನಿಮ್ಗೆ ಫುಲ್ ಸಪೋರ್ಟ್ ಇರ್ತೈತಿ. ಲೈಕ್ ಅಲ್ಲಿ ಇಷ್ಟು ಫ್ರೆಂಡ್ಲಿ ಅದಾರ, ಎಲ್ಲರೂ ಫುಲ್ ಸಪೋರ್ಟ್ ಮಾಡ್ತಾರೆ. ನಾನು ಬಂದಾದ್ಮೇಲೆ, ನಾ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಾದ್ಮೇಲೆ ನನ್ನ ಸ್ಟಡೀಸ್ನಾಗ ಭಾಳ ಇಂಪ್ರೂವ್ಮೆಂಟ್ ಆಗ್ಯದ, ನಮ್ದು ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ಯದ ಫ್ಯಾಮ್ಲಿನಾಗ ಎಲ್ಲ ಮೆಂಬರ್ಸ್ದು. ಅದಾದಮೇಲೆ ಫೈನಾನ್ಷಿಯಲ್ ಬಿಸ್ನೆಸ್ದು ಭಾಳಷ್ಟೇ ಗ್ರೋತ್ ಆಗ್ಯದ. ಫುಲ್ ಅಲ್ಲಿ ಲೈಕ್ ಹೋಗೋಣ ಪಾಸಿಟಿವ್ ಎನರ್ಜಿನೇ ಕಂಟಿನ್ಯೂ ಆಗೈತಿ. ಆ್ಯಂಡ್ ಇನ್ನೊಂದು ಮ್ಯಾಮ್ ಯಾವಾಗೂ ಹೇಳ್ತಿದ್ರು, ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತದೆ ಅಂತ. ಲೈಕ್ ಹಾಂ, ನನಗೂ ಅನಿಸಿತ್ತು ಸಪೋರ್ಟ್ ಮಾಡ್ತದೆ ಅಂತ. ಬಟ್ ಅಲ್ಲಿ ಹೋಗಿ ಬಂದ್ಮೇಲೆ ಅದು ನಿಜ ಪ್ರೂವ್ ಆಯಿತು. ಯೂನಿವರ್ಸ್ನ ನೀವು ಏನು ಅಂದ್ಕೊಂಡಿರ್ತೀರಲ್ಲ ಅದೇ ರೀತಿ ಅದು ಎನರ್ಜಿ ಕಳಿಸ್ತಾ ಇರ್ತದೆ ನಿಮಗೆ. ಪಾಸಿಟಿವ್ ವೇ ಅಂದ್ಕೊಂಡ್ರಂದ್ರೆ ಪಾಸಿಟಿವ್ ಎನರ್ಜಿನೇ ಕಳಿಸ್ತೈತಿ. ಲೈಕ್ ನೀವು ಹಿಂಗೆ ಒಂದು ಡ್ರೀಮ್ ಇರ್ತೈತಿ, ಅದ್ರ ಬರೀ ಡ್ರೀಮ್ ಇದ್ದರೆ ಅಲ್ಲ, ಅದ್ರ ಮ್ಯಾಲೆ ವರ್ಕು ಮಾಡಬೇಕಾಗ್ತೈತಿ. ಅದೇ ರೀತಿ ಯೂನಿವರ್ಸು ನಿಮಗೆ ಫುಲ್ ಸಪೋರ್ಟ್ ಮಾಡ್ತದೆ. ಯೂನಿವರ್ಸ್ ಜೊತೆ ಮೇಡಮ್ ಸಪೋರ್ಟ್ ಅಂತೂ ಇಷ್ಟ ಅದ. ಲೈಕ್ ಅವರು ಒಂಥರ ದೇವ್ರು ದೇವ್ರು ಅಂತ ಹೇಳಿದ್ರು ಕಮ್ಮಿ ಆಗ್ತೈತು, ಅಷ್ಟು ಸಪೋರ್ಟ್ ಮಾಡ್ತಾರೆ. ನಮ್ಮ ಪೇರೆಂಟ್ಸ್ ಆದ ನಂತರ ಜಾಸ್ತಿ ಖುಷಿ ಪಡೋದು ನಮ್ದು ಏನಾರ ಏಳ್ಗೆ ನಾವು ಹೆಚ್ಚಿಗೆ ಬೆಳಿಲತ್ತೀವಿ ಅಂತಂದ್ರೆ ಲೈಕ್ ನಿಸ್ವಾರ್ಥ ಮನಸ್ಸಿಂದ ಅವ್ರು ಫುಲ್ ಸಪೋರ್ಟ್ ಮಾಡ್ತಾರೆ. ನಾವು ಅವ್ರಿಗೆ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಹೋದಾಗ ಹೇಳಿದ್ದೆ ನಾನು, ಮ್ಯಾಮ್ ನನಗೆ ಹಿಂಗೆ ಇಷ್ಟು ಡ್ರೀಮ್ಸ್ ಅದಾವೆ ರೀ ನಂದು ಕರಿಯರ್ನಾಗ, ಇನ್ನೂ ಭಾಳಷ್ಟು ಸ್ಟಡಿ ಮಾಡ್ಬೇಕಲ್ಲತ್ತೀನಿ ನಾನು ಅಂತಂದು ಅಂದಾಗ, ನೀ ಲೈಕ್ ನೀ ಎಷ್ಟು ಓದ್ತಿ ಅಷ್ಟು ಓದ್ ಮಗ, ನಾನು ನಿನ್ನ ಬೆನ್ನೆಲುಬಾಗಿ ನಿಂದಿರ್ತೀನಿ, ನಾ ಫುಲ್ ಸಪೋರ್ಟ್ ಮಾಡ್ತೀನಿ ಅಂತ. ಪೇರೆಂಟ್ಸ್ ಆದ ನಂತರ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅವರೇ ಆಗ್ಯಾರ ಅಂತ ಹೇಳಕ್ಕೆ ಭಾಳ ಖುಷಿ ಆಗ್ತದೆ. ನಾವು ಏನು ನಮ್ಮದು ಚಿಕ್ಕ ಚಿಕ್ಕ ಏಳಿಗೆಯನ್ನಾಗೂ ದೊಡ್ಡ ಯಶಸ್ಸು ಕಾಣ್ಬೇಕಂತ ಮ್ಯಾಮ್ ಏನಂತಾರೆ ಬಯಸ್ತಾರೆ ರೀ. ನಮಗೆ ಫುಲ್ ಲೈಕ್ ಬ್ಲೆಸ್ಸಿಂಗ್ಸ್ ಎಲ್ಲ ಕೊಡ್ತಾರೆ ಅವ್ರು. ಅವ್ರ ಎನರ್ಜಿ ಫುಲ್ ಕ್ಯಾರಿ ಔಟ್ ಮಾಡ್ಕೊಂಡು ಬರ್ಬೋದು ನೀವು ಅವ್ರಿಗೆ ಒಂದ್ಸಲ ಆಫ್ಲೈನ್ ಮೀಟ್ ಮಾಡಿದ್ರಂದ್ರೆ. ಅದಾದಮೇಲೆ ಇವತ್ತಿನ ಜನ್ರೇಷನ್ನಾಗ ಏನಾಗ್ಯದ, ಯಂಗ್ಸ್ಟರ್ಸ್ ಎಲ್ಲ ಫಾರಿನ್ ಕಲ್ಚರ್ ಫಾಲೋ ಅಡಾಪ್ಟ್ ಮಾಡ್ಕೊಳಕತ್ತಾರ. ಸೊ ನಮ್ದೇನು ಕಲ್ಚರ್ ಅದ, ಇಂಡಿಯನ್ ಕಲ್ಚರ್, ಅವ್ರು ಜಾಸ್ತಿ ಅಷ್ಟು ಪ್ರಿಫರೆನ್ಸ್ ಕೊಡಲ್ಲ ರೈಟ್? ಅಲ್ಲಿ ಮಾರಲ್ ಎಥಿಕ್ಸು ಕಲಿಸ್ತಾರೆ ನಿಮ್ಗೆ.